ಸಾರ್ವಜನಿಕ ಸ್ಥಳದಲ್ಲಿಯೇ ನಿವೃತ್ತ ವೃದ್ಧ ಯೋಧನಿಗೆ ಬೂಟುಗಾಲಿನಿಂದ ಒದ್ದು ಲಾಠಿ ಏಟು ನೀಡಿ ಪೊಲೀಸರು ದರ್ಪ ಮೆರೆದ ಘಟನೆ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಬೀಡಿ ಗ್ರಾಮದಲ್ಲಿ ನಡೆದಿದೆ. ಚಿಕ್ಕಮುನವಳ್ಳಿ ಗ್ರಾಮದ ಚೆನ್ನ ಮಲ್ಲಪ್ಪ ಕುಂಬಾರ್ ಚಿಕ್ಕ ಮುನವಳ್ಳಿಯಿಂದ ಬೋರನಕಿ ಗ್ರಾಮದ ಮಗಳ ಮನೆಗೆ ಪುತ್ರನ ಜೊತೆಗೆ ಬೈಕ್ ಮೇಲೆ ಬೋರನಕಿ ಗ್ರಾಮಕ್ಕೆ ಬರುತ್ತಿದ್ದ ಮಾಜಿ ಯೋಧ ಹೆಲ್ಮೆಟ್ ಇಲ್ಲದಕ್ಕೆ ಫೈನ್ ಹಾಕೋ ವಿಚಾರಕ್ಕೆ ಪೊಲೀಸರು ಹಲ್ಲೆ ಮಾಡಿ ದರ್ಪ ಮೆರೆದಿದ್ದಾರೆ. ಹೆಲ್ಮೆಟ್ ಹಾಕದೇ ಇರುವ ಮಗನ ಮೇಲೆ ಪೊಲೀಸರು ಹಲ್ಲೆ ಆರೋಪ ಕೇಳಿ ಬಂದಿದೆ.
ನಾನು ಈ ವಿಡಿಯೋ ನೋಡ್ಕ್ಯಾರ ಭಾಳ ಅಂದ್ರೆ ಭಾಳ ಬೇಜಾರಾತು. ಛೀ, ಇವನು ಏನ್ರಿ ಕಾನೂನು ಅಂತೇಳಿ ಭಾಳ ಬೇಜಾರಾಯ್ತು. ಆ ನಂತರ ಅಲ್ಲಿದ್ದಂಥ ನಂದಗಡ ಇನ್ಸ್ಪೆಕ್ಟ್ರಿಗೆ ಕಾಲ್ ಮಾಡಿನ, ಯಾಕ್ರಿ ನಡು ರಸ್ತಾದೊಳಗೆ ಸರ್ಕಲ್ ಒಳಗೆ ಒಬ್ಬ ಮುದುಕ ಮನುಷ್ಯನ್ನ ಆ ರೀತಿ ಐದಾರು ಜನ ಪೊಲೀಸರು ಕೂಡಿ ಲಾಠಿಲೆ ಬಡಿದು ಬೂಟ್ಲೆ ಒದಿದು ಮಾಡತ್ತೀರಿ ಯಾಕ್ರಿ ಅಂತ ಕೇಳಿ. ಇಲ್ರಿ, ಅವ್ರು ಹೆಲ್ಮೆಟ್ ದೇಶ ಹೆಲ್ಮೆಟ್ ಹಾಕೋದು, ಇನ್ಶೂರೆನ್ಸ್ ಏನೇನೋ ಗಾಡಿ ಡಾಕ್ಯುಮೆಂಟ್ಸ್ ದೇಶನ್ ಗಾಡಿ ತರ್ಬೇಕು, ಅವ್ರು ಗಾಡಿ ತರಬಿಲ್ಲ, ಅವ್ರು ಪೊಲೀಸ್ರ ಮೇಲೆ ಕೈ ಮಾಡ್ರು ಅಂತ ಇನ್ಸ್ಪೆಕ್ಟ್ರ್ ಹೇಳಿ. ಹಂಗಾರೆ ಬಾಡಿ ಕ್ಯಾಮ್ರಾ ನೀವು ಇರ್ತೈತೆ ನಿಮ್ಮ ಕಡೆ, ಅದ್ರದ್ದು ವಿಡಿಯೋ ಇದ್ರೆ ಕೊಡ್ರಿ ಹಂಗಾರ ಅಂತಂದೆ. ಆಮೇಲೆ ನಾ ಮೀಟಿಂಗ್ದಾಗ ಅದನ್ರಿ, ಆಮೇಲೆ ಕಾಲ್ ಮಾಡ್ತೇನೆ ಅಂತಂದ್ರೆ. ಆಮೇಲೆ ಅಲ್ಲಿ ನಂದಗಡ ಸ್ಟೇಷನ್ದ PSI ಕಾಲ್ ಮಾಡಿದ್ರು ನನಗೆ. PSI ಕಾಲ್ ಮಾಡಿಕ್ಯಾರ ನಾ ಫೋನ್ ಮಾಡಿದ್ರು. ಅವಾಗ ಅವ್ರು ಏನೇನೋ ಹೇಳಕತ್ತಾರ ಅವ್ರದ್ದು ವಿಷಯ. ಯಾಕಂದ್ರೆ ಇವ್ರು ತಪ್ಪು ಮುಚ್ಕೋಬೇಕಾಗಿತ್ತಲ್ಲ, ತಪ್ಪು ಮುಚ್ಕೋ ದೇಶದಿಂದ ಅವ್ರು ನಮ್ಮ ಮ್ಯಾಲೆ ಕೈ ಮಾಡ್ರು, ಅದಕ್ಕೆ ಆ ರೀತಿ ಹೊಡೆದು ನಾವು ಅವ್ರ ಡಾಕ್ಯುಮೆಂಟ್ಸ್ ತೋರಿಸ್ಲಿಲ್ಲ, ಅಥವಾ ಹೆಲ್ಮೆಟ್ ಹಾಕಲಿಲ್ಲ ಅನ್ನೋ ಉದ್ದೇಶ ಇದ್ರೆ ನೀವು ಫೈನ್ ಹಾಕ್ಬೇಕಾಗಿತ್ತು. ಅವ್ರು ಕೋರ್ಟ್ಗೆ ಹೋಗಿ ಕೋರ್ಟ್ ಕಟ್ತಾರ. ಅಥವಾ ನಿಮ್ಮ ಮೇಲೆ ಏನಾದರೂ ಜನಸಾಮಾನ್ಯರು ಹಲ್ಲೆ ಮಾಡಿದ್ರೆ, ಆ ಒಬ್ಬ ಮುದುಕ್ ಮನುಷ್ಯ ರೀ, 68-70 ವಯಸ್ಸು ಮನುಷ್ಯ, ಇವ್ರ ಮ್ಯಾಲೆ ಕೈ ಮಾಡಕ್ಕೆ ಸಾಧ್ಯ ಐತೆನ? ಏನೂ ಇಲ್ಲ. ಅಲ್ಲಿ ಜನಸಾಮಾನ್ಯರನ್ನ ನಾನು ಕಾಲ್ ಮಾಡಿ ಕೇಳಿದ, ಏನಿದ್ರ ಪೊಲೀಸರದ ತಪ್ಪೈತೆ ಅಂತ. ಯಾಕಂದ್ರೆ ಅಲ್ಲಿ ಇವರು ಗಾಡಿ ಚಾವಿ ಕಿತ್ಕೋತಾರ, ಅವ್ರದ್ದು ಓಡಿ ಬಂದ್ಕ್ಯಾರ ಪೊಲೀಸರು. ಅವ್ರು ಯಾಕೆ ಗಾಡಿ ಚಾವಿ ಕಿತ್ಕೋತಾರಿ, ನೀವು ಏನಾರ ಇದ್ರ ಕೋರ್ಟಿಗೆ ಫೈನ್ ಹಾಕ್ರಿ, ನಾ ಫೈನ್ ಕಟ್ತಾನಂತ ಅವ್ರು ಹೇಳ್ತಾರಂತ. ಅವ್ರು ಇವರು ಹೊಡ್ಯಾಕ ಚಾಲೂ ಮಾಡ್ರಂತ. ಅವ್ರು ನಮಗೆ ಪೊಲೀಸರಿಗೆ ಹೊಳ್ಳಿ ಮಾತಾಡಿ, ಇವ್ರ ಭಾಷೆಗಳು ಬೇರೆ ಗೊತ್ತದಲ್ಲ ನಮ್ಮ ಜನಸಾಮಾನ್ಯರಿಗೆ, ಇವ್ರ ಭಾಷೆ ಯಾವ ರೀತಿ ಅಂತೇಳಿ. ಪೊಲೀಸರ ಭಾಷೆ ಬಳಸಿದಾರ, ಅವ್ರಿಗೂ ಜಗಳ ಚಕಮಕಿ ಆಗೈತದ. ಆ ನಂತರ PSI ಅವ್ರಿಗೆ ನೀವು ಬಾಡಿ ಕ್ಯಾಮ್ರಾ ಕೊಡ್ರಿ, ಮತ್ತು ನೀವು ಎಷ್ಟು ಕರೆಕ್ಟ್ ಅದಾರೋ ಇಲ್ಲೋ ಗೊತ್ತಾಗತ್ತಂತ ಹೇಳಿ. ಇಲ್ರಿ, ನಮ್ಮ ಮ್ಯಾಲ ಪ್ರೆಷರ್ ಐತಿ, ಡೈಲಿ ನಾವು 40ರಿಂದ 50 ಕೇಸ್ ಹಾಕ್ಬೇಕಂತೇಳಿ ಯಾರು ಸ್ವತಃ ನಂದಗಡ PSI ಅವ್ರು ಒಪ್ಕೊಂಡಿದ್ದಾರೆ. ವಿಡಿಯೋ ರೆಕಾರ್ಡ್ ಅದಾವ, ಮುಂದಿನ ವಿಡಿಯೋದಾಗ ನಿಮಗೆ ಅವ್ನ ಕಳಿಸ್ತಾನ ಆಡಿಯೋ. ಆ ನಂತರ ಅಲ್ಲಿ ಇದ್ದಂಥ ವೃದ್ಧರಿಗೆ ಪಾಪ ಮಿಲ್ಟ್ರಿ ಅವು ಇನ್ನೊಂದು ವಿಷಯ ನಮ್ಮ ಆಘಾತವಾದ ವಿಷಯ ಅಂದ್ರೆ, ಪಾಪ ನಮಗೆ ಮನುಷ್ಯಗೆ ಭಾಳ ಬೇಜಾರಾದದ್ದು ಏನಂದ್ರೆ, ಆ ಮನುಷ್ಯ ಪಾಪ ನಮ್ಮ ದೇಶವನ್ನು ಕಾದು ಬಂದಾರ ಅವ್ರು. ನಮ್ಮ ಮಿಲ್ಟ್ರಿ ಮ್ಯಾನ್ ಅವ್ರು. ಅವರು ಎಕ್ಸ್ ಸರ್ವಿಸ್ ಮ್ಯಾನ್, 68ರಿಂದ 70 ವಯಸ್ಸು ಆಗೈತೆ ಅಂತ ಪಾಪ ಅವ್ರಿಗೆ. ಅವರು ಚಿಕ್ಕ ಮುನವಳ್ಳಿ ಅವ್ರಂತ ತಂದೆ ಮಗ. ಅವರು ಬೋರಂಕಿಗೆ ಅವ್ರ ಮಗಳನ್ನ ಕೊಟ್ಟಾರಂತ, ಮಗಳ ಮನೆಗೆ ಹೋಗತ್ತಾರ ಅವ್ರ ಪಾಪ. ಆ ಬೀಡಿ ಕ್ರಾಸ್ನಾಗ ಇವ್ರ ಕೈಯಾಗ ಸಿಕ್ಕಾಕೊಂಡಾರ ಅವ್ರು. ಸಿಕ್ಕಾಕೊಂಡು ಅವ್ರನ್ನ ಬೂಟ್ಲೆ ಒದ್ದು ಬಡಿದು ಅಲ್ಲಿಂದ ಗಾಡ್ಯಾಗ ಹಾಕೊಂಡ ಅವ್ರನ್ನ ಎಳ್ಕೊಂಡು ಹೋಗಿ ನಂದಗಡ ಟೇಷನ್ ಒಳಗೆ ಕುಂಡ್ಸಿದಾರ. ಸಾಯಂಕಾಲ ಮಟ್ಟ ನಾ ವಿಡಿಯೋ ನೋಡಿದ್ದಂದ್ರೆ ಕಾಲ್ ಮಾಡೀನಿ ಇನ್ಸ್ಪೆಕ್ಟರ್ಗೆ. ಅವಾಗ ಸಾಯಂಕಾಲ ಅವ್ರನ್ನ ಬಿಟ್ಟು ಕಳ್ಸಿದಾರ. ಅವ್ರ ಕಡೆಯಿಂದ ಏನೇನೋ ಮುಚ್ಚಳಿಕೆಗಳು ಬರಿಸ್ಕೊಂಡಿರ್ಬೇಕ. ಅವಾಗ ನಾ ಯಾವಾಗ ಫೋನ್ ಮಾಡಿಲ್ಲ ನಂದಗಡ ಟೇಷನ್ಗೆ, ಯಾಕ್ರಿ ಅವ್ರನ್ನ ನಡೋ ರಸ್ತೆ ಒಳಗೆ ಆ ರೀತಿ ಬಡ್ದಾರ ಅಂತೇಳಿ. ನನಗೆ ಇನ್ನೊಂದು ದುಃಖವಾದ ವಿಷಯ ಅಂದ್ರೆ ಅಲ್ಲಿ ಜನ ಇದ್ದಾರೆ ಸಾಕಷ್ಟು ಆ ಸರ್ಕಲ್ ಒಳಗೆ. ಯಾರಾದರೂ ಹೋಗಿ ಬಿಡಿಸ್ಬೋದಿತ್ತು, ಬಡಿಬ್ಯಾಡ್ರಿ ವೃದ್ಧರದಾರ ಅಂತ ಹೇಳಿ. ಅದೊಂದು ನಮಗೆ ಭಾಳ ಅಂದ್ರೆ ಮನಸ್ಸಿಗೆ ನೋವಾಗೈತಿ. ಜನಗಳಿಗೆ ಏನು ಹೇಳತ್ತಾನಂದ್ರೆ, ಪೊಲೀಸರಂದ್ರೆ ಏನು ಮ್ಯಾಲಿಂದ ಬಿದ್ದಿಲ್ಲ, ಕಾನೂನು ಇರೋದು ಪೊಲೀಸರಿಗೆ. ನಮಗೆ ಎಲ್ಲರಿಗೂ ಈ ದೇಶದಾಗ ಎಲ್ಲ ನಾಗರಿಕರಿಗೂ ಒಂದೇ ಕಾನೂನು ಐತಿ. ಅವ್ರಿಗೊಂದು ಕಾನೂನು, ನಮ್ಗೊಂದು ಕಾನೂನು. ಮೇಲಾಗಿ ಅವ್ರಿಗೆ ಕೈ ಮಾಡಕ್ಕೆ ಪರ್ಮಿಷನೇ ಇಲ್ಲ ಮೊದಲ. ಆ ರೀತಿ ಸುಖ ಸುಖ್ಲಿಂದ ಅವ ಏನ್ರಿ ಗುಂಡ ಏನ್ರಿ, ಅಥವಾ ಏನು ಚಾಕು ಚುಂಚಿದ್ದ, ಅಥವಾ ಏನು ಮಾಡಿದ್ದ ಅವ? ನೀವು ಯಾರೋ ಯಾರ್ಯಾರಿಗೂ ಬಡೀರಿ, ಪಾಪ ಮಿಲ್ಟ್ರಿ ಹೋದಂಥ ಮನುಷ್ಯಾಗ ಅವ ಹೇಳತ್ತಾನಂತ ಸ್ವತಃ ಅಜ್ಜ, ನಾ ಮಿಲ್ಟ್ರಿ ಸೇವೆ ಮಾಡಿ ಬಂದನ್ರಿ, ಸಾಕಷ್ಟು ಬಾರ್ಡ್ರಿ ಒಳಗೆ ಬಡಿಬಾರ್ರಿ ಅಂತ ಹೇಳಿ. ಏನು ದನ ಬಡ್ದಂಗೆ ಬಡಿದ್ರು ಅಲ್ಲಿ ಇದ್ದಂಥ ಜನ ಅಯ್ಯೋ ಪಾಪ ಪಾಪ ಅಂತ ಹೆಣ್ಮಕ್ಳದು ನರಳತ್ತಾರ ನೋಡ್ರಿ ನೀವು ವಿಡಿಯೋದೊಳಗೆ ಕೇಳ್ರಿ. ಇದೊಂದು ದುಃಖಕರ ವಿಷಯ ಆತ್ ನನಗೆ. ಯಾಕಂದ್ರೆ ಒಬ್ಬ ಯೋಧನಿಗೆ ಆ ರೀತಿ ನಡೋ ರಸ್ತೆ ಯಾರು ಈ ಜಿಲ್ಲೆ ಒಳಗೆ ಹೇಳೋರು ಕೇಳೋರು ಇಲ್ಲ ಈ ಪೊಲೀಸರಿಗೆ. ಪೊಲೀಸರು ನೋಡ್ರೆ ಅಲ್ಲಿ ಇದ್ದಂಥವ್ರು ನಮಗೆ ಮ್ಯಾಲಿಂದ ಪ್ರೆಷರ್ ಐತಿ, ಅದಕ್ಕೆ ನಾವು ಕೇಸ್ ಹಾಕ್ಲೇಬೇಕಂತೇಳಿ ಅವ್ರು ಅನ್ನತ್ತಾರ. ಅಂದ್ರೆ ಈ ಸರ್ಕಾರ ಈ ಪೊಲೀಸರನ್ನ ಈ ರೀತಿ ಬಳಸುವತಾರನ ಜನರ ಮ್ಯಾಲ, ಈ ಏನೇನೋ ಬಿಟ್ಟಿ ಭಾಗ್ಯಗಳು ಕೊಡಾಕ ಈ ರೀತಿ ಜನರ ಮ್ಯಾಲ ದೌರ್ಜನ್ಯ ಮಾಡತ್ತಾರೇನೋ ನೀವು ಸರ್ಕಾರದವರು. ದಯವಿಟ್ಟು ಎಲ್ಲ ಜನರಿಗೆ ನಾನು ಏನು ವಿಷಯ ತಿಳ್ಸತ್ತಾನಂದ್ರ, ಈ ವಿಷಯ ಗೃಹ ಮಂತ್ರಿಗಳಿಗೆ ತಲುಪೋ ಮಠ ಶೇರ್ ಮಾಡ್ರಿ. ಇದಕ್ಕೆ ಎಲ್ಲರೂ ಧ್ವನಿ ಎತ್ತರಿ. ಎಲ್ಲರೂ ಮಿಲ್ಟ್ರಿ ಏನು ಮಿಲ್ಟ್ರಿ ಅದಾರಲ್ಲ, ಮಿಲ್ಟ್ರಿಗಳ ಸಂಘ ಅದಾವ, ಎಕ್ಸ್ ಆರ್ಮಿಗಳ ಸಂಘ ಅದಾವ, ನೀವು ಇದ್ರ ಬಗ್ಗೆ ಧ್ವನಿ ಎತ್ತರಿ. ಒಬ್ಬ ಯೋಧನಿಗೆ ಈ ನಾಡಿನೊಳಗೆ ಗೌರವ ಸಲ್ಲಿಸಬೇಕಾದದ್ದು ನಮ್ಮ ಕರ್ತವ್ಯ. ಅವನಿಗೆ ಅನ್ಯಾಯ ಆಗೈತಿ, ಅವ್ನ ಮನಿಗೆ ಹೋಗೋಣ್ರಿ ಎಲ್ಲರೂ, ಅವ್ರಿಗೆ ಏನಾಗೈತಿ ವಿಷಯ ಕೇಳ್ರಿ, ಸರಿಯಾಗಿ ಅವ್ರಿಗೆ ನ್ಯಾಯ ಕೊಡಿಸುವಂಥ ವಿಷಯ ಮಾಡ್ಬೇಕ. ಈ ಏನು ಪೊಲೀಸರು ಗುಂಡಾಗಿರಿ ಮಾಡಿದಾರಲ್ಲ, ಇವ್ರನ್ನ ಸಸ್ಪೆಂಡ್ ಮಾಡಿಸ್ಬೇಕು. ಎಲ್ಲರಿಗೂ ನಾನು ವಿನಂತಿ ಮಾಡ್ಕೋತನ, ಈ ವಿಡಿಯೋನ ಎಲ್ಲರಿಗೂ ತಲುಪುವವರೆಗೂ ಶೇರ್ ಮಾಡ್ರಿ. ನಮಸ್ಕಾರ, ನಮಸ್ಕಾರ.
ಇದರಿಂದ ರೊಚ್ಚಿಗಿದ್ದ ಮಾಜಿ ಯೋಧ ಚನ್ನಮಲ್ಲಪ್ಪ ಪೊಲೀಸರ ನಡುವೆ ವಾಗ್ವಾದ ನಡೆದಿದೆ. ಮಾಜಿ ಯೋಧ ಅಂತ ಹೇಳಿದ್ರು ಬೂಟುಗಳಿಂದ ಒದ್ದು ಲಾಠಿ ಏಟಿನಿಂದ ನಡು ರಸ್ತೆಯಲ್ಲಿಯೇ ಹಲ್ಲೆ ಮಾಡಿರೋ ದೃಶ್ಯ ಸ್ಥಳೀಯರ ಮೊಬೈಲ್ನಲ್ಲಿ ಸೆರೆಯಾಗಿದ್ದು, ನಂದಗಡ ಪೊಲೀಸರ ನಡೆಗೆ ಸಾರ್ವಜನಿಕರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಂದಗಡ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. Krishna, KNN news, Belagavi.